70 ವರ್ಷದ ಮಾತು ಬೇಡ, 10 ವರ್ಷದ್ದು ಮಾತಾಡಿ ಎಂದ ಪ್ರಿಯಾಂಕಾ ಗಾಂಧಿ. ಮೋದಿಜಿಯವರೇ, 70 ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಮಾಡಿದೆ ಎಂಬ ಮಾತು ಬೇಡ, ನಿಮ್ಮ 10 ವರ್ಷಗಳಲ್ಲಿ ಏನು ಮಾಡಿದ್ದೀರಿ ಜವಾಬು ಕೊಡಿ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಪ್ರಿಯಾಂಕಾ ಗಾಂಧಿ ಒತ್ತಾಯಿಸಿದ್ದಾರೆ. ಸೇಡಂ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಸೋಮವಾರ ಕಾಂಗ್ರೆಸ್ ಅಭ್ಯರ್ಥಿರಾದ ಕೃಷ್ಣ ದೊಡ್ಡಮನಿ ಅವರ ಪರವಾಗಿ ಆಯೋಜನೆ ಮಾಡಲಾಗಿದ್ದಂತಹ ಪ್ರಚಾರ ಸಭೆಯಲ್ಲಿ ಮಾತನಾಡಿದಂತಹ ಅವರು, ನಿಮ್ಮ ಅವಧಿಯಲ್ಲಿ ಜನರ ಮನೆಗಳಿಗೆ ಕುಡಿಯುವ ನೀರು ಬರಲಿಲ್ಲ, ಉದ್ಯೋಗ ಸೃಷ್ಟಿಯಾಗಲಿಲ್ಲ, ಸಾರ್ವಜನಿಕ ಉದ್ಯಮಗಳು, ಬಂದರುಗಳು, ವಿಮಾನ ನಿಲ್ದಾಣಗಳನ್ನ ನಿಮ್ಮ ಸಿರಿವಂತ ಮಿತ್ರರಿಗೆ ಹಂಚಿಕೆ ಮಾಡಿದ್ದೀರಿ. ಜಿಎಸ್ಟಿ ಎಂಬ ಕರಾಳ ತೆರಿಗೆ ನೀತಿಯನ್ನ ಹೇರುವ ಮೂಲಕ ಸಣ್ಣಪುಟ್ಟ ವ್ಯಾಪಾರಿಗಳನ್ನ ಬೀದಿಗೆ ತಂದಿದ್ದೀರಿ ಅಂತ ಹರಿಹಾಯ್ದರು. ಕಾಂಗ್ರೆಸ್ ಪಕ್ಷವು ಐಐಟಿ, ಐಐಎಂ ಹಾಗೆ ಡಿಆರ್ಒಡಿಯನ್ನ ಮಹತ್ವದ ಸಂಸ್ಥೆಗಳನ್ನ ಆರಂಭ ಮಾಡಿದೆ. ಬಡವರಿಗಾಗಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಕೂಡ ಆರಂಭಿಸಿತು. ನಿಮ್ಮ 10 ವರ್ಷಗಳ ಅವಧಿಯಲ್ಲಿ ಇಂತಹ ಒಂದಾದರೂ ಯೋಜನೆಯನ್ನ ತಂದಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸೇಡಂನಲ್ಲಿ ಸಾಕಷ್ಟು ಸಿಮೆಂಟ್ ಕಾರ್ಖಾನೆಗಳಿದ್ರೂ ಕೂಡ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ. ಕೆಲಸವನ್ನ ಹುಡುಕಿಕೊಂಡು ಪಕ್ಷದ ಹೈದರಾಬಾದ್, ಮುಂಬೈಗೆ ವಲಸೆ ಹೋಗಬೇಕಾಗಿದೆ. ಬಿಎ, ಬಿಎಸ್ಸಿ ಓದಿದವರಿಗೆ ಉದ್ಯೋಗ ಕೂಡ ಸಿಗ್ತಾ ಇಲ್ಲ. 10 ವರ್ಷಗಳಲ್ಲಿ ಮೋದಿ ಅವರು ದೇಶದ ಜನತೆಗೆ ನೀಡಿದ ಕೊಡುಗೆ ನಿರುದ್ಯೋಗ, ಬೆಲೆ ಏರಿಕೆ, ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ದೇಶವನ್ನ ಒಡೆಯುವುದೇ ಆಗಿದೆ ಅಂತ ಟೀಕೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿನ ಜನತೆಗಾಗಿ ಕಲಬುರಗಿ ರೈಲ್ವೆ ವಿಭಾಗ ರಾಷ್ಟ್ರೀಯ ಉತ್ಪಾದನಾ ವಲಯವನ್ನ ತಂದಿದ್ದಾರೆ. ಖರ್ಗೆ ಅವರಿಗೆ ಹೆಸರು ಬರುತ್ತದೆ ಎಂಬ ದುರುದ್ದೇಶದಿಂದ ಮೋದಿ ಅವರು ಇವುಗಳನ್ನ ರದ್ದುಗೊಳಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಕೇಂದ್ರದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಖಾಲಿ ಇರುವ 30 ಲಕ್ಷ ಹುದ್ದೆಗಳನ್ನ ಭರ್ತಿ ಮಾಡ್ತೇವೆ, ಅಗ್ನಿವೀರ್ ಯೋಜನೆಯನ್ನ ರದ್ದುಗೊಳಿಸ್ತೇವೆ, ರೈತರ ಸಾಲ ಮನ್ನಾ, ಜಿಎಸ್ಟಿ ರದ್ದು ಮಾಡ್ತೇವೆ, ನಗರ ಪ್ರದೇಶದವರಿಗೂ ಕೂಡ 100 ದಿನಗಳ ಒಳಗೆ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಿದ್ದಾರೆ. ರೈತರ ಆದಾಯವನ್ನ ದುಪ್ಪಟ್ಟುಗೊಳಿಸ್ತೇವೆ ಎಂದು ಹೇಳಿದ್ದ ಮೋದಿಯವರು ಅದನ್ನ ಜಾರಿಗೆಗೊಳಿಸುವ ಬದಲು ತಮ್ಮ ಉದ್ಯಮ ಮಿತ್ರರ ಸಾಲವನ್ನ ಮನ್ನಾ ಮಾಡಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಮಾತನಾಡಿ, ಮೋದಿಯವರು ಸದಾ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು ನನ್ನನ್ನ ಬೈಯುತ್ತಲೇ ಇರ್ತಾರೆ. ಬೈಯುವುದನ್ನ ಬಿಟ್ರೆ ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಹೇಳಿ ಅಂತ ಸವಾಲನ್ನ ಹಾಕಿದ್ದಾರೆ. ಮೋದಿ ಅಂದ್ರೆ ಸುಳ್ಳಿನ ಸರದಾರ, ಸುಳ್ಳು ಹೇಳ್ತಾನೆ ಹೋಗ್ತಾನೆ, ಡಬಲ್ ಇನ್ಕಮ್ ಹಾಗೆ 15 ಲಕ್ಷ ಕೆಲವು ವರ್ಗದವರಿಗೆ ಕುತಂತ್ರ ಮಾಡಿ ಮೋದಿ ಮೋದಿ ಅಂದ್ಕೊಂಡು ಹೊರಟಿದ್ದಾರೆ. ಮೋದಿ ಅಧಿಕಾರದಲ್ಲಿ ಇರುವವರೆಗೆ ಬಡವರಿಗೆ ನ್ಯಾಯ ಸಿಗೋದಿಲ್ಲ. ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಬಡವರಿಗೆ ಮನೆ, ಭೂರಹಿತ ಭೂಮಿಯನ್ನ ನೀಡಿದ್ರು, ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ರು. ಇಂತಹ ಒಂದಾದರೂ ಶಾಶ್ವತ ಕೆಲಸವನ್ನ ಮೋದಿ ಮಾಡಿದ್ದಾರೆಯೇ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.